ನೋಡಿ ಸ್ವಾಮಿ ನಾವಿರೋದು ಹೀಗೆ.
ಹಲೋ ಸ್ನೇಹಿತರೆ, welcome back to our Kannada YouTube channel. ನೋಡಿ ಸ್ವಾಮಿ ನಾವಿರೋದು ಹೀಗೆ. ನಾನು ಇವತ್ತು ನಿಮ್ಮನ್ನು ಸಿ ಪಿ ಸಿ ಅಂದರೆ ಸೇಂಟ್ ಫಿಲೋಮಿನಾ ಚರ್ಚ್, ಮೈಸೂರಿನಲ್ಲೇ ಫೇಮಸ್ ಚರ್ಚ್ ಹತ್ರ ಕರ್ಕೊಂಡ್ಬಂದಿದ್ದೀನಿ.
ಮೈಸೂರು
ಬನ್ನಿ, ಇವತ್ತು ಸೇಂಟ್ ಫಿಲೋಮಿನಾ ಚರ್ಚ್ ಹೇಗಿದೆ, ಅದರ ಇತಿಹಾಸ ಏನು, ಇವನ್ನೆಲ್ಲ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ ಬನ್ನಿ.
ಹೇಗಿದೆ ನೋಡೋಣ.
ಫಸ್ಟ್ ಟೈಮು ನಾನು ಸಿ ಪಿ ಸಿ ಪಾಲಿಟೆಕ್ನಿಕ್ಗೆ ಅಪ್ಲೈ ಮಾಡಿದಾಗ ಒಂದ್ಸಲ ಬಂದಿದ್ದು.
ನಾನು ಒಂದ್ಸರಿ ಬಂದಿದ್ದೆ, ಸೆಕೆಂಡ್ ಟೈಮ್ ಇದು.
ಲಾಸ್ಟ್ ಟೈಮ್ ಅಂದರೆ ಹೊರಗಡೆಯಿಂದನೇ ನೋಡ್ಕೊಂಡು ಹೋಗಿದ್ದೆ, ಒಳಗಡೆ ಅಂತೂ ಹೋಗಿರಲಿಲ್ಲ.
ಹಾ.
ಇದೇ ಫಸ್ಟು ಒಳಗಡೆ ಹೋಗ್ತಾ ಇರೋದು. ಮೈಸೂರಿಗೆ ಇಷ್ಟು ಸಲ ಬಂದರೂ ಯಾವಾಗಲೂ ಹೋಗಿಲ್ಲ. ಬನ್ನಿ ನೋಡೋಣ ಹೆಂಗಿದೆ ಅಂತ. ಫ್ರಂಟ್ನಲ್ಲಿ ಇಷ್ಟು ಚೆನ್ನಾಗಿ ಒಂದು ಪಾರ್ಕಿಂಗ್ ಲಾಟನ್ನು ಮಾಡಿದ್ದಾರೆ. ಬಂದ ತಕ್ಷಣ ವೆಹಿಕಲ್ ಎಲ್ಲ ಪಾರ್ಕಿಂಗ್ ಮಾಡಿ ನಾವು ಮತ್ತೆ ಆ ಕಡೆ ಹೋಗೋಣ, ಮುಂದೆ ಹೋಗೋಣ. ಫ್ರಂಟ್ನಲ್ಲಿ ಫ್ರಂಟು ಇದು ವಾವ್, ಏನು ಸಖತ್ತಾಗಿ ಕಾಣಿಸ್ತಿದೆ ಅಲ್ಲ, ಫ್ರಂಟ್ ವ್ಯೂ ಸಖತ್ತಾಗಿದೆ. ಮುಂಭಾಗದಲ್ಲಿ ಪ್ರ ಮುಖ್ಯ ಪ್ರವೇಶ ದ್ವಾರ ಕಾಮಗಾರಿ ಪ್ರಗತಿಯಲ್ಲಿರೋದ್ರಿಂದ ಅಲ್ಲಿ ಎಂಟ್ರೆನ್ಸಿಂದ ಕೊಡಲ್ಲ, ಸೈಡಿಂದ ಎಂಟ್ರೆನ್ಸ್ ಕೊಟ್ಟಿದ್ದಾರೆ. ಸೈಡ್ ಗೇಟ್ ಏನಿದೆ ಆ ಸೈಡ್ ಗೇಟಿಂದ ಅದ್ರದ್ದು ಪ್ರವೇಶ ದ್ವಾರದ ನಕ್ಷೆ ಕೂಡ ಅಲ್ಲಿ ಮುಂದೆ ಹಾಕಿದ್ದಾರೆ, ಬ್ಲೂ ಪ್ರಿಂಟನ್ನು ಹಾಕಿದ್ದಾರೆ. ಅದಕ್ಕೆ ದಾನ ಮಾಡುವಂಥವ್ರು ದಾನ ಮಾಡ್ಬೋದು ಅಂತ ಹೇಳಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ನೋಡಿ, ದಕ್ಷಿಣ ಏಷ್ಯಾದಲ್ಲೇ ಅತಿ ಹೆಚ್ಚು ಎತ್ತರವಾಗಿರುವಂಥ ಸೇಂಟ್ ಫಿಲೋಮಿನಾ ಚರ್ಚ್ ಕ್ರಾಸ್ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಬಾಟಮ್ವರೆಗೆ ನೂರ ಎಪ್ಪತ್ತೈದು ಅಡಿ ಎತ್ತರ ಇರುವಂಥದ್ದು ಈ ಚರ್ಚಿನ height. Saint Philomena Roman Catholic church ಅಂತ ಕರಿತೀವಿ ಇದನ್ನು. ಇಲ್ಲಿ ಒಳಗಡೆ ಸ್ಲಿಪ್ಪರ್ ಕಾಮನ್ಲಿ ಎಲ್ಲ ಕಡೆ ಸ್ಲಿಪ್ಪರ್ ಅಲೋ ಮಾಡ್ತಾರೆ, ಬಟ್ ಇಲ್ಲಿ ಸ್ಲಿಪ್ಪರ್ ಅಲೋ ಮಾಡಲ್ಲ ಅನಿಸುತ್ತೆ. ಹೋಗಿ ಸ್ಲಿಪ್ಪರ್ ರಿಮೂವ್ ಮಾಡಬೇಕಾಗುತ್ತೆ. ಸ್ಲಿಪ್ಪರ್ ರಿಮೂವ್ ಮಾಡಿಬಿಟ್ಟು ಮತ್ತೆ ಒಳಗೆ ಹೋಗೋಣ. ಚರ್ಚ್ನ ಒಳಭಾಗದಲ್ಲಿ ಸ್ವಚ್ಛತೆ ಕಾಪಾಡ್ಕೊಳ್ಳೋ ಉದ್ದೇಶದಿಂದ ಹೀಗೆ ಮಾಡಿದ್ದಾರೆ ನೋಡಿ. ಫೀಲು ಇಲ್ಲಿ ಬ್ಯಾಗ್ ಮತ್ತು ಲಗೇಜ್ ಮತ್ತು ಇದನ್ನು ಇಡ್ತಾ ಇದ್ದಾರೆ. ಇಟ್ಬಿಟ್ಟು ಇಲ್ಲಿ ಕೌಂಟ್ರಲ್ಲಿ ಒಂದು ಟೋಕನ್ ಕೊಡ್ತಾರೆ, ಅದನ್ನು ತೊಗೊಂಡು ಒಳಗೆ ಹೋಗಬೇಕು. ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ನಾಲ್ವಡಿ ಕೃಷ್ಣರಾಜ ಅವರಿಯಲ್ಲಿ ನಿರ್ಮಿಸಿದಂಥ, ಪುನರ್ ನಿರ್ಮಾಣ ಮಾಡಿದಂಥ ಚರ್ಚ್. ಆ್ಯಕ್ಚುಲಿ ಇದಕ್ಕಿಂತ ಮೊದಲು ಮುಮ್ಮಡಿ ಕೃಷ್ಣರಾಜ ಒಡೆಯರು ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲೇ ಇಲ್ಲಿಗೆ ಯಾವಾಗ ಇದು ರಾಜಧಾನಿ ಸ್ಥಳಾಂತರಗೊಂಡಾಗಲೇ ಇದನ್ನು ನಿರ್ಮಾಣಕ್ಕೆ ಅಡಿಪಾಯ ಹಾಕ್ತಾರೆ. ನೋಡಿ, ನಾನು ಇವಾಗ ತೋರಿಸ್ತಾ ಇರೋವಂಥದ್ದು ಬಿಷಪ್ ರೆನ್ ಫ್ಯೂಗಾ ಅನ್ನೋವಂಥವ್ರ ಇದನ್ನು ಸ್ಟ್ಯಾಚು ತೋರಿಸಿದ್ನಲ್ಲ, ಅಲ್ಲಿ ಕೆಳಭಾಗದಲ್ಲಿ ಬರ್ದಿರೋವಂಥದ್ದು. ಇದು ಯಾವಾಗ ಸ್ಥಾಪನೆ ಆಗಿದೆ ಅನ್ನೋದನ್ನು ಇಲ್ಲಿ ಬರ್ದಿದ್ದಾರೆ ನೋಡಿ. ಸಾವಿರದ ಎಂಟುನೂರ ನಲವತ್ತ್ಮೂರರಲ್ಲಿ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ರಾಜಧಾನಿ ಯಾವಾಗ ಸ್ಥಳಾಂತರಗೊಳ್ಳುತ್ತೆ ಆವಾಗ ಏನು ಮಾಡ್ತಾರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರು ಬ್ರಿಟಿಷ್ ಅಧಿಕಾರಿಗಳಿರ್ತಾರಲ್ಲ, ಅವರ ಸಾಮಂತರಾಗಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಇಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಅಂದ್ಬಿಟ್ಟು ಒಂದು ಸ್ಥಳನ ಕೊಟ್ಟು ಅಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಅಂತ ಅವ್ರಿಗೆ ಒಂದು ಚರ್ಚನ್ನು ಕಟ್ಕೊಡ್ತಾರೆ. ಅಂದರೆ ಆನಂತರ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ, ಅಂದರೆ ಸುಮಾರು ನೂರು ವರ್ಷಗಳ ನಂತರದಲ್ಲಿ ಇಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇಲ್ಲಿ ಒಂದು ಸಂಪೂರ್ಣವಾಗಿ ಒಂದು ದೊಡ್ಡನ ಚರ್ಚನ್ನು ನಿರ್ಮಾಣ ಮಾಡಲಿಕ್ಕೆ ಅಡಿಪಾಯನ ಹಾಕ್ತಾರೆ.
ಅದು ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಪೂರ್ತಿ ಪೂರ್ತಿಯಾಗುತ್ತೆ, ಪೂರ್ಣಗೊಂಡಂಥ ಚರ್ಚು. ಇದು ಹೊಸ ಚರ್ಚು. ಇದು ಟಾಪ್ ವ್ಯೂವಿಂದ ನೋಡಿದ್ರೆ ನಿಮಗೆ ಒಂದು ಪ್ಲಸ್ ಅಂದರೆ ಅವ್ರದ್ದು ಕ್ರಾಸ್ ಏನಿದೆ, ನಮ್ಮ ಕ್ರೈಸ್ತ ಬಾಂಧವರ ಪವಿತ್ರ ಚಿಹ್ನೆ ಆದಂಥ ಕ್ರಾಸ್ ಆಕಾರದಲ್ಲಿ ಕಾಣಿಸುತ್ತೆ. ಒಳಭಾಗದಲ್ಲಿ ನೋಡ್ತಾ ಇದ್ದೀರಲ್ವ ಈಗ ಎಷ್ಟು ರಿಚ್ ಆಗಿದೆ ಅಂತ. ಒಳಭಾಗದಲ್ಲಿ ವಿಡಿಯೋ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ, ಅಲ್ಲಿ ಮಾಡೋ ಹಾಗಿಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಆದರೆ ನಾನು ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶದಿಂದ ಕದ್ದು ಮುಚ್ಚಿ ಮಾಡ್ತಾ ಇದ್ದೀನಿ. ಮತ್ತು ಈ ಚರ್ಚಿನ ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಇದು ಇಡೀ ಪ್ರಪಂಚದಲ್ಲಿ ಈ ಶೈಲಿಯಲ್ಲಿ ಅಂದರೆ ಅವಳಿ ಗೋಪುರಗಳು, ಈ ಹೊರಗಡೆ ನಾನು ನಿಮಗೆ ತೋರಿಸಿದ್ನಲ್ಲ ಡಬಲ್ ಎರಡು ಗ್ರೋ ಗೋಪುರಗಳಿದೆಯಲ್ಲ, ಆ ಥರದ ಶೈಲಿಯಲ್ಲಿ ನಿಯೋಗೋತಿಕ್ ಶೈಲಿಯಲ್ಲಿ ನಿರ್ಮಾಣವಾಗಿರುವಂಥ ಈ ಥರದ್ದು ಇದು ಮೂರು ಕಡೆ, ಕೇವಲ ಮೂರು ಕಡೆ, ಇದು ಸೇರಿ ಮೈಸೂರು ಸೇರಿ ಮೂರು ಕಡೆ ಮಾತ್ರ ಕಂಡುಬರುತ್ತೆ. ಒಂದು ಜರ್ಮನಿ, ನ್ಯೂಯಾರ್ಕು ಮತ್ತು ಮೈಸೂರು. ಅದರಲ್ಲಿ ಇದು ಫೇಮಸ್ ಅಂತ ಹೇಳ್ಬೋದು. ಬನ್ನಿ ಕೆಳಗಡೆ ಹೋಗೋಣ ಅಂಡರ್ಗ್ರೌಂಡಲ್ಲಿ. ನಾನು ನಿಮಗೆ ಇಲ್ಲೊಂದು ಕತೆ ಹೇಳ್ತೀನಿ. ಈ ಸೇಂಟ್ ಫಿಲೋಮಿನಾ ಚರ್ಚಿಗೆ ಹೆಸರು ಹೆಂಗೆ ಬಂತು, ಸೇಂಟ್ ಫಿಲೋಮಿನಾ ಅಂತ ಹೆಸರು ಎಲ್ಲಿಂದ ಬಂತು ಅಂದರೆ, ಇಲ್ಲಿ ಒಂದು ಮೂರ್ತಿಯನ್ನು ಇಟ್ಟಿದ್ದಾರೆ ಮಲಗಿರೋ ಶೈಲಿಯಲ್ಲಿ. ಇದು ಸೇಂಟ್ ಫಿಲೋಮಿನಾ ಎನ್ನುವಂಥ ಒಂದು ಒಬ್ಬಳ ಚರಿತ್ರೆಯ ಕಥೆಯನ್ನು ಒಳಗೊಂಡಿರುವಂಥದ್ದು, ಹಿಸ್ಟ್ರಿಯನ್ನು ಒಳಗೊಂಡಿರುವಂಥದ್ದು. ನಾನು ನಿಮಗೆ ತೋರಿಸ್ತೀನಿ. ಈ ಮೂರ್ತಿ ಏನಿದೆ ಇದು ಸೇಂಟ್ ಫಿಲೋಮಿನಾ ಅನ್ನೋಳು ಜ ಇದರಲ್ಲಿ ಗ್ರೀಸ್ ದೇಶದಲ್ಲಿ ಒಬ್ಬ ಸಾಮಂತನ ಮಗಳು. ರಾಜರ ಅಡಿಯಲ್ಲಿ ಕೆಳಗಡೆ ಬರೋತಾರಲ್ಲ ಸಾಮಂತರು, ಆ ರಾಜರಿಗೆ ಮಕ್ಕಳಿರಲ್ಲ. ಅಂಥ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ, ಒಬ್ಬರು ಪಾದ್ರಿ ಹತ್ರ ಹೋಗಿ ಈ ಥರ ಹೇಳ್ಕೊತಾರೆ. ಅವರ ಆಶೀರ್ವಾದದಿಂದ ಇವಳು ಹುಟ್ಟುತ್ತಾಳೆ. ಬಹಳ ಸಖತ್ ಸುಂದರವಾಗಿರ್ತಾಳೆ. ಇವಳು ಒಂದು ವಯಸ್ಸಿಗೆ ಬಂದ ನಂತರ ಒಂದು ಹದಿನಾರು ಹದಿನೇಳು ವರ್ಷ ಆದಾಗ ಇವಳನ್ನು ರಾಜರ ಹತ್ರ, ಆ ರಾಜ್ಯದ ಏನು ಗ್ರೀಸ್ ದೇಶದ ರಾಜರಿರ್ತಾರೆ, ರಾಜರ ಹತ್ರ ಕರ್ಕೊಂಡು ಹೋದಾಗ ರಾಜ ಇವಳನ್ನು ನೋಡಿ ಫುಲ್ಲು ಇಷ್ಟಪಟ್ಬಿಡ್ತಾನೆ. ಇಷ್ಟೊಂದು ಸುಂದರವಾಗಿದ್ದಾಳಲ್ಲ ಇವಳು ಅಂತ ಹೇಳಿ ಇವಳನ್ನು ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾನೆ. ಆದರೆ ಆ ಸಾಮಂತ ರಾಜ ಅಂದರೆ ಈ ಈ ಫಿಲೋಮಿನಾ ಏನಿದ್ದಾಳೆ, ಇವಳ ತಂದೆ ಅದಕ್ಕೆ ಒಪ್ಕೊಳ್ಳಲ್ಲ, ಅಂದರೆ ಮದುವೆ ಮಾಡ್ಲಿಕ್ಕೆ ಒಪ್ಕೊಳ್ಳಲ್ಲ. ನಾವು ಹಿಂಗೆ ಪಾದ್ರಿಗೆ ಮಾತು ಕೊಟ್ಟಿದ್ದೀವಿ, ಅವರು ಪಾದ್ರಿ ಆದ ಆಶೀರ್ವಾದದಿಂದ ಹುಟ್ಟಿದಾಗ ಇವರು ಆವಾಗಲೇ ಮಾತು ತೊಗೊಂಡಿದ್ದಾರೆ, ಅವಳನ್ನು ನಮ್ಮ ಇದಕ್ಕೆ ಚರ್ಚ್ನ ಸೇವೆಗೆ ಬಿಡಬೇಕು ಅಂತ ಹೇಳಿ ಆಶೀರ್ವಾದ ತೊಗೊಂಡಿದ್ದಾರೆ, ಮಾತು ತೊಗೊಂಡಿದ್ದಾರೆ ಅಂತ ಹೇಳಿದಾಗ ಅವನು ರಾಜ ಸಿಟ್ಟು ಬರುತ್ತೆ. ನನ್ನ ರಾಜನ ಆದೇಶನೇ ಉಲ್ಲಂಘನೆ ಮಾಡ್ತಾ ಇದ್ದಾರಾ, ನಾವು ಉಲ್ಲಂಘನೆ ಮಾಡ್ತಾ ಇದ್ದೀರಿ ನೀವು, ಹಾಗಾಗಿ ಇವಳನ್ನ ಅವಳನ್ನ ಕೇಳಿದಾಗ ಅವಳು ಒಪ್ಕೊಳ್ಳಲ್ಲ. ಆವಾಗ ಅವಳನ್ನು ಶಿರಚ್ಛೇದನ ಮಾಡಿಸ್ತಾರೆ. ಆ ವಯಸ್ಸಲ್ಲೇ ಅಂತಹ ತ್ಯಾಗಕ್ಕೆ ಸಿದ್ಧಳಾದವನು. ರಾಜವೈಭವಗಳನ್ನು ಬಿಟ್ಟು ಚರ್ಚಿನ ಸೇವೆಗೋಸ್ಕರ ಇವಳು ಇಷ್ಟೊಂದು ತ್ಯಾಗ ಮಾಡಿದ್ಲಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಆ ಗ್ರೀಸ್ ಮತ್ತು ಜರ್ಮನಿ ಈ ಕಡೆ ಎಲ್ಲ, ನ್ಯೂಯಾರ್ಕ್, ಈ ಪ್ರಪಂಚದಾದ್ಯಂತ ಅವಳ ಹೆಸರಲ್ಲಿ ಆ ಕಾಲಘಟ್ಟದಲ್ಲಿ ಒಂದೊಂದು ಚರ್ಚ್ಗಳ ನಿರ್ಮಾಣ ಆಗುತ್ತೆ. ಅಂತಹ ತ್ಯಾಗವನ್ನು ಸ್ಮರಿಸಿ ನಮ್ಮ ಏನು ನಾಲ್ವಡಿ ಕೃಷ್ಣರಾಜ ಒಡೆಯರಿದ್ದಾರೆ ಅವರು ಈ ನಮ್ಮ ಚರ್ಚಿಗೆ ಆ ಹೆಸರನ್ನು ಇಡ್ತಾರೆ. ಎಷ್ಟೊಂದು ರೋಚಕವಾಗಿದೆ ಅಲ್ಲ, ಕೇಳಿದ್ರೆ ಮೈ ಜುಮ್ ಅನ್ಸುತ್ತೆ.
ಇನ್ನು ಈ ಟನಲ್ನ ಗೋಡೆಗಳು ನೋಡ್ತಾ ಇದ್ದೀರಲ್ಲ, ಈಗ ಈ ಟನಲ್ನ ಎರಡೂ ಕಡೆ ಇಷ್ಟೊಂದು ನೇಮ್ಗಳು ಏನಿದೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇದು ಈ ಚರ್ಚನ್ನು ಪುನರ್ಸ್ಥಾಪನೆಗೊಳಿಸಿದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದಾದ್ಯಂತ, ರಾಷ್ಟ್ರದಾದ್ಯಂತ, ಪ್ರಪಂಚದಾದ್ಯಂತ ಈ ದಾನಿಗಳೇನಿದ್ದಾರೆ ಅವರು ಕೊಡುಗೆಗಳನ್ನು ನೀಡಿರುವಂಥದ್ದು. ಅವರೆಲ್ಲರ ನೇಮ್ಗಳನ್ನು ಇಲ್ಲಿ ಗೋಡೆಗಳ ಮೇಲೆ ಕೆತ್ತಲಾಗಿದೆ. ಯಾರ್ಯಾರು ದಾನಿಗಳಿದ್ದಾರೆ ಅವರ ದಾನಿಗಳ ನೆರವಿನಿಂದ ಈ ಅತ್ಯದ್ಭುತವಾದಂತಹ ಚರ್ಚ್ನ ನಿರ್ಮಾಣ ಆಗುತ್ತೆ. ಇದು ಹೊರಭಾಗಕ್ಕೆ ಹೋಗುವಂಥ ದಾರಿನಲ್ಲಿ ಇಲ್ಲಿ ಕೋರಿಕೆ, ಹರಕೆ ಅಥವಾ ನಮ್ಮಲ್ಲಿ ಏನು ಹುಂಡಿಗಳಿರುತ್ತೆ ಆ ಥರ ಹುಂಡಿಯನ್ನು ನಿರ್ಮಾಣ ಮಾಡಿದ್ದಾರೆ. ಎಷ್ಟು ಸುಂದರವಾಗಿದೆ ಇವ್ರದ್ದು ಗೊಂಬೆ, ಇವರ ಆಕೃತಿಗಳು, ಮೂರ್ತಿಗಳು ಅಷ್ಟೇ ಸೌಮ್ಯವಾಗಿ ಮೂರು ಸುಂದರವಾಗಿರುತ್ತಲ್ಲ, ನೋಡೋಕ್ಕೆ ಒಂಥರ ಖುಷಿ ಖುಷಿ ಕೊಡುತ್ತೆ. ಬನ್ನಿ ಹೊರಗಡೆ ಹೋಗೋಣ. ಸಾರಿ, ಕ್ಷಮಿಸಿ, ನಾನು ಹೇಳೋದು ಮರ್ತೆ. ಒಳಗಡೆ ನೋಡಿದ್ರಲ್ವಾ ಫಿಲೋಮಿನಾ ಮಲಗಿರುವಂಥ ಒಂದು ಮೂರ್ತಿಯನ್ನು, ಅಲ್ಲಿಗೆ ಅವರ ಮೂಲ ಸಮಾಧಿ ಏನಿದೆ ಅಲ್ಲಿಂದ ಅವರ ರಕ್ತದ ಕಲೆಗಳು, ಅವರ ಮೂಳೆಗಳು ಈ ಥರದ್ದನ್ನು ತೊಗೊಂಬಂದು ಅದನ್ನು ಮೂಲ ಅಲ್ಲಿಂದನೇ ತೊಗೊಂಬಂದು ಇದ್ರೊಳಗಡೆ ಹಾಕಿ ಸೇರಿಸಿದ್ದಾರೆ ಅಂತ ಮಾಹಿತಿ ಇದೆ. ನೋಡಿ, ಇದು ಹೊರಭಾಗದ ವಾಸ್ತುಶಿಲ್ಪ. ನಾನು ಆಗಲೇ ಹೇಳಿದಾಗೆ ಇದು ನಿಯೋಗೋತಿಕ್ ಶೈಲಿಯಲ್ಲಿ ನಿರ್ಮಾಣವಾಗಿರುವಂಥ ಅದ್ಭುತ ರಚನೆ. ಬನ್ನಿ, ನಾನು ನಿಮಗೆ ಹೊರಗಡೆ ತೋರಿಸ್ತೀನಿ. ಇಲ್ಲಿ ಈ ಬಾಗಿಲೇನಿದೆ ಆ ಕಡೆಯಿಂದ ಒಳಗಡೆಯಿಂದ ಬಂದ್ವಲ್ಲ, ಎರಡೂ ಭಾಗದಲ್ಲಿ ನೇಮಗಳನ್ನು ಕೆತ್ತಿ ಇಟ್ಟಿದ್ರಲ್ಲ, ಕೊಡುಗೆ ಕೊಟ್ಟಿರುವಂಥವ್ರದ್ದು, ಆ ನೇಮಗಳು ಬಂದು ಬರುವಂಥ ದ್ವಾರ, ಎರಡು ದ್ವಾರಗಳಿದೆ. ಮೇಲೆ ಹತ್ತಲಿಕ್ಕೆ ಅವಕಾಶ ಕೊಡಲ್ಲ. ಇದು ಬ್ಯಾಕ್ ಸೈಡಿಂದ ನಾನು ನಿಮಗೆ ತೋರಿಸ್ತಾ ಇರೋದು. ಪೀಲು ಅಲ್ಲಿ ಮುಂದ್ಗಡೆ ನಡ್ಕೊಂಡು ಹೋಗ್ತಾ ಇದ್ದಲ್ಲ. ಮತ್ತು ಇದು ಕ್ರೈಸ್ತ ಚರ್ಚ್ಗಳ ಬಗ್ಗೆ ಹೇಳಬೇಕು ಅಂದರೆ ಇಲ್ಲಿ ಸರ್ವಧರ್ಮೀಯರಿಗೆ ಮುಕ್ತ ಅವಕಾಶ ಇರುತ್ತೆ, ಯಾರು ಬೇಕಾದರೂ ಒಳಗಡೆ ಬರ್ಬೋದು. ನಮ್ಮ ಹಿಂದೂಗಳ ಟೆಂಪಲಲ್ಲಿ ಏನಿದೆ ಅದೇ ರೀತಿಯಲ್ಲಿ ಈಗ ಮುಸ್ಲಿಮ್ಸ್ ಆದರೆ ಒಂದು ಸ್ವಲ್ಪ ಹೋಗಲಿಕ್ಕೆ ಬರಲಿಕ್ಕೆ ಒಂದು ಸ್ವಲ್ಪ ಹಿಂದು ಮುಂದೆ ಅನಿಸುತ್ತೆ. ಆದರೆ ಇದರಲ್ಲಿ ಮೂ ನಮ್ಮ ಕ್ರಿಶ್ಚಿಯನ್ ಅಥವಾ ಹಿಂದೂ ಧರ್ಮದಲ್ಲಿ ಮುಕ್ತವಾಗಿ ಪ್ರವೇಶವನ್ನು ನೀಡುವಂಥದ್ದನ್ನು ನಾವು ನೋಡ್ಬೋದು. ಬನ್ನಿ, ನಾವಿಲ್ಲಿ ಒಂದು ಗುಹೆಯ ರೀತಿಯಲ್ಲಿ ಮಾಡಿದ್ದಾರೆ. ಇಲ್ಲಿ ಹೊರಗಡೆ ಒಂದು ಸ್ಟೇಜ್ ಮಾಡಿದ್ದಾರೆ, ಅದು ಏನಂತ ನೋಡೋಣ. ಗುಹೆ ಒಳಗಡೆ ಮೋಸ್ಟ್ ಪ್ರಾಬಬ್ಲಿ ಏನೋ ಇರುತ್ತೆ. ಅಲ್ಲಿ ಹೊರಗಡೆ ಇಲ್ಲೂ ಕೂಡ ಹೊರಭಾಗದಲ್ಲಿ ಫೋಟೋಗ್ರಫಿ not allowed ಅಂತ ಹಾಕಿದ್ದಾರೆ. ಬಟ್ ಯಾರೂ ಇಲ್ಲ ಅನ್ನೋ ಇದರಲ್ಲಿ ಹೋಗ್ತಾ ಇದ್ದೀನಿ. ನಮ್ಮ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅನ್ನೋ ಇದರಿಂದ ಒಳಗಡೆ ಹೋಗ್ತಾ ಇದ್ದೀನಿ. ವಾವ್, ಒಳಗಡೆ ನೋಡಿ, ಪ್ರಾರ್ಥನೆ ಮಾಡಲಿಕ್ಕೆ ಇದು ಜಾಗ. ಇಲ್ಲಿ ಕ್ಯಾಂಡಲ್ ಹಚ್ಚಲಿಕ್ಕೆ ಪ್ರತ್ಯೇಕವಾಗಿ ಒಂದು ಸ್ಥಳವನ್ನು ನಿಗದಿಪಡಿಸಿದ್ದಾರೆ. ಒಳಭಾಗದಲ್ಲಿ ಎಲ್ಲೂ ಚರ್ಚ್ನ ಒಳಭಾಗದಲ್ಲಿ ಕ್ಯಾಂಡಲನ್ನು ಹಚ್ಚಿ ಹಾಳು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಇಲ್ಲಿ ಅದಕ್ಕೆ ಸೂಕ್ತ ವಾತಾವರಣ ನಿರ್ಮಿಸುವ ದೃಷ್ಟಿಯಿಂದ ಸುತ್ತ ಇದನ್ನು ಮಾಡಿದ್ದಾರೆ. ನೋಡಿ, ಇದು ಹೊರಭಾಗದಲ್ಲಿ ಬರ್ತಿದ್ದಂಗೆ ಗುಹೆ ಹೊರಭಾಗದಲ್ಲಿ ಇವರು ಕ್ರೈಸ್ತ ಮಿಷನರಿಗಳು ಏನಂದರೆ ಅಲ್ಲಿ ಅವರದ್ದೇ ಆದ ವಿದ್ಯಾಸಂಸ್ಥೆಗಳನ್ನು ಕಟ್ಕೊಳ್ಳುವಂಥದ್ದು. ಇಲ್ಲಿ ಕೂಡ ಸಿ ಪಿ ಸಿ ವಿದ್ಯಾಸಂಸ್ಥೆಗಳು, ಸೆಂಟ್ ಫಿಲೋಮಿನಾ ಚರ್ಚ್ನ ಸಂಬಂಧಿ ವಿದ್ಯಾಸಂಸ್ಥೆಗಳೇನಿದೆ ಅದನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತು ಅತಿ ವಿಶಾಲವಾದ ಪ್ರಾಂಗಣ ಇದೆ. ಇಲ್ಲಿ ಮುಂದೆ ಒಂದು ಸ್ಟೇಜ್ ರೀತಿ ಮಾಡಿದ್ದಾರೆ. ಈ ಸ್ಟೇಜ್ ಪ್ರೋಗ್ರಾಮ್ಗಳನ್ನು ನಡೆಸಲಿಕ್ಕೆ, ಅವರ ಧಾರ್ಮಿಕ ಪ್ರೋಗ್ರಾಮ್ಗಳನ್ನು ನಡೆಸಲಿಕ್ಕೆ, ಸ್ಕೂಲ್ ಫಂಕ್ಷನ್ಗಳು ಈ ಥರದ್ದೆಲ್ಲ ಮಾಡಲಿಕ್ಕೆ ಒಂದು ವಿಶೇಷ ಪ್ರಾಂಗಣ, ಒಂದು ಇಷ್ಟೊಂದು ವಿಶಾಲವಾದ ಪ್ರಾಂಗಣ, ಇಷ್ಟೊಂದು ನೀಟಾಗಿ ವೆಲ್ ಮೇಂಟೈನ್ಡ್ ಪ್ರಾಂಗಣ ಅಂತ ಹೇಳ್ಬೋದು. ಇಲ್ಲಿ ಪ್ರಸಾದ ವಿತರಣೆ ಆ್ಯಸ್ ಯೂಸ್ವಲ್ ನಮ್ಮ ಹಿಂದೂ ದೇವಾಲಯಗಳಲ್ಲಿ ನಡೆಯೋ ಹಾಗೆಯೇ ಇಲ್ಲೂ ಪ್ರಸಾದ ವಿತರಣೆಗೆ ಒಂದು ಪ್ರತ್ಯೇಕವಾದ ಸ್ಥಳ ಇದೆ. ಇಲ್ಲಿ ಫುಡ್ ಕೊಡ್ತಾರಾ ಇಲ್ವಾ ನನಗೆ ಐಡಿಯಾ ಇಲ್ಲ, ನಾನು ಒಳಗಡೆ ಹೋಗಿಲ್ಲ. ಇಲ್ಲಿ ಮುಂದೆ ನೀವು ವೆಲ್ ಮೇಂಟೈನ್ಡ್ ಆಗಿ ತುಂಬ ನೀಟಾಗಿ ಗಾರ್ಡನನ್ನು ಕೂಡ ಸ್ವಚ್ಛ, ಬಹಳ ಸ್ವಚ್ಛ ರೀತಿಯಲ್ಲಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಇಷ್ಟ ಆಯ್ತು ಇಲ್ಲಿ. ಮತ್ತು ಇಲ್ಲೊಂದು ಫೋಟೋ ತೊಗೊಳ್ಳಿಕ್ಕೆ ಇದ್ರ ಮುಂಭಾಗದಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಒಂದ್ಸಲ ನೋಡಿ, ಈಗ ತೋರಿಸ್ತೀನಿ ನೋಡಿ. ಇದು ಚರ್ಚ್ ಇಲ್ಲಿಂದ ಈ ದೂರದಿಂದ ನಿಂತರೆ ಈ ರೀತಿ ಕಾಣುತ್ತೆ, ಸಖತ್ತಾಗಿದೆ. ಇಲ್ಲಿ ಬನ್ನಿ, ಇಲ್ಲಿ ಮುಂದೆ I love I love Mysuru, I love Saint Philomena ಅಂತ ಹೇಳಿ ಫೋಟೋ ತೊಗೊಳ್ಳೋಣ ಬನ್ನಿ, ಒಂದೊಂದು ಫೋಟೋ ತೊಗೊಳ್ಳೋಣ. <laughs> ನೋಡಿ ಇಲ್ಲಿ ಪೀಲು ಆಲ್ರೆಡಿ ಹೋಗಿ ನಿಂತ್ಕೊಬಿಟ್ಟಿದ್ದಾಳೆ ರೆಡಿಯಾಗಿ. I love Saint Philomena church ಇದೆಲ್ಲ ಕಡೆ ಟ್ರೆಂಡಿಂಗಲ್ಲಿದೆ ಇವಾಗ. ನಾವು ಒಂದೊಂದು ಫೋಟೋ ತೊಗೊಬಿಡೋಣ. <laughs> ಸ್ಮೈಲ್ ಪೀಲು. ಇಲ್ಲಿ ನನಗೊಂದು ಫೋಟೋ. ಫೈನಲಿ ಸ್ನೇಹಿತರೆ, ನೋಡಿದ್ದೀರಾ ನಿಮಗೆ ಈ ಸೇಂಟ್ ಫಿಲೋಮಿನಾ ಚರ್ಚನ್ನ ನೀವು ಮೈಸೂರಿಗೆ ಯಾರಾದರೂ ಭೇಟಿ ಕೊಡೋವಂಥವ್ರು ಇದ್ದರೆ ದಯವಿಟ್ಟು ಯಾರಾದರೂ ಬಂದು ಹೋಗಿ ಮಿಸ್ ಮಾಡಿಕೊಂಡು ಹೋಗಬೇಡಿ. ಯಾಕೆಂದರೆ ನಾನು ಭಾಳಷ್ಟು ದಿನ ಇಲ್ಲೇ ಮೈಸೂರಲ್ಲೇ ಬಂದು ಹೋದ್ರೂ ಈ ಸೇಂಟ್ ಫಿಲೋಮಿನಾ ನೋಡಿರ್ಲಿಲ್ವಲ್ಲ ಅನ್ನೋ ಒಂದು ಭಾವನೆ ಕಾಡ್ತಾ ಇದೆ. ಯಾಕೆಂದರೆ ಅಷ್ಟು ನೀಟಾಗಿದೆ, ಅಷ್ಟು ಕ್ಲೀನಾಗಿದೆ. ಒಂದು ಸಲ ವಿಸಿಟ್ ಕೊಡಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮನ್ನು ಹೀಗೆ ಮುಂದು ಮುಂದುವರಿಲಿಕ್ಕೆ ನೀವು ನಮಗೆ ಪ್ರೇರೇಪಣೆ ಕೊಡ್ತೀರಾ ಅಂತ ಹೇಳಿ ಭಾವಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಹೊರಡ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದಗಳು. ಬಾಯ್.